ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಈ ವಿಡಿಯೋ ಬಂದ್ಬಿಟ್ಟು ಗುರುವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಒಂದು ಹೆಲ್ತಿಯಾಗಿರೋ ವಡೆ ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದಿರೋ ಪೂರ್ತಿಯಾಗಿ ನೋಡಿ. ಹಾಗೆ ಕಾಯಿನ್ಸ್ ಅಲ್ಲಿ ಡೆಕೋರೇಷನ್ ಯಾವ್ಯಾವ ತರ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ಲಂಚ್ ಬಾಕ್ಸ್ಗೆ ಬಂದ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ವಡೆ ರೆಸಿಪಿ ಕೂಡ ಮಾಡ್ತಾ ಇದ್ದೀನಿ. ಈ ವಡೆ ಬಂದ್ಬಿಟ್ಟು ತುಂಬಾನೇ ಹೆಲ್ದಿ ಅಂತಾನೆ ಹೇಳ್ಬೋದು. ಮೊನ್ನೆ ಬಂದ್ಬಿಟ್ಟು ಮೊಳಕೆ ಕಟ್ಟಿದ್ದೆ ಹೆಸರು ಕಾಳನ್ನ, ಕಡಲೆಕಾಳನ್ನೆಲ್ಲ, ಅದೆಲ್ಲ ಚೆನ್ನಾಗಿ ಮೊಳಕೆ ಬಂದಿತ್ತು. ಇವತ್ತು ಅದರಲ್ಲಿ ವಡೆ ಮಾಡ್ತಾ ಇದ್ದೀನಿ. ಈ ವಡೆ ಮಾಡೋದಕ್ಕೆ ಒಂದು ಕಪ್ ಆಗೋಷ್ಟು ಹೆಸರು ಕಾಳು, ಒಂದು ಕಪ್ ಆಗೋಷ್ಟು ಕಡಲೆಕಾಳನ್ನ ಹಾಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ಈ ತರ ರುಬ್ಕೊಂಡ್ರೆ ಸಾಕು. ಇದನ್ನ ಬಂದ್ಬಿಟ್ಟು ಒಂದು ಬೌಲ್ಗೆ ಹಾಕೊಂತ ಇದ್ದೀನಿ. ಇವಾಗ ಸ್ವಲ್ಪ ಹೆಸರು ಕಾಳನ್ನ ಎತ್ತಿಕೊಂಡಿದ್ದೆ, ಇವಾಗ ಅದನ್ನ ಸೇರಿಸ್ಕೊಂಡು ಇದಕ್ಕೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ, ಮೂರು ಹಸಿಮೆಣಸಿನ್ಕಾಯಿ, ಅರ್ಧ ಇಂಚು ಶುಂಠಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು. ಈ ತರ ತರಿ ತರಿಯಾಗಿ ರುಬ್ಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಒಂದು ಕರಿಬೇವು ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಇಂಗು, ಕಾಳಾಗಿರೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಇಂಗು, ಒಂದೆರಡು ಟೇಬಲ್ ಸ್ಪೂನ್ ಕಡಲೆ ಹಸಿಟ್ಟು, ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಥರ ವಡೆ ಥರ ತಟ್ಕೋಬೇಕು. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಯಾವಾಗೂ ಕಡಲೆಬೇಳೆ ವಡೆ, ನಾವು ಉದ್ದಿನ ಬೇಳೆ ವಡೆ ಈ ಥರ ಮಾಡ್ಕೊತಾ ಇರ್ತೀವಲ್ಲ, ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾನೇ ಟೇಸ್ಟ್ ಆಗಿರುತ್ತೆ ಮತ್ತು ಹೆಲ್ದಿ ಕೂಡ ಅಂತಾನೆ ಹೇಳ್ಬೋದು. ಇನ್ನು ವಡೆ ಎಲ್ಲ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ತುಂಬಾನೇ ಟೇಸ್ಟ್ ಆಗಿತ್ತು ವಡೆ ಮಾತ್ರ. ಇನ್ನು ಚಿತ್ರಾನ್ನ ಕೂಡ ಮಾಡ್ಕೊಂಬಿಡೋಣ ಅಂತ ಇವತ್ತು ಸಿಂಪಲ್ ಆಗಿ ಟೊಮೆಟೊ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಈ ತರ ವಾರಕ್ಕೊಂದ್ಸರಿ ಆದ್ರೂ ಮನೆಯಲ್ಲಿ ಚಿತ್ರಾನ್ನ ತಿನ್ಲೇಬೇಕು. ಚಿತ್ರಾನ್ನ ವಡೆ ತಿನ್ನೋದಕ್ಕೆ ತುಂಬಾನೇ ಇಷ್ಟ ಆಗುತ್ತೆ ನನ್ಗಂತೂ. ಇನ್ನು ಇದನ್ನ ಮಾಡ್ಕೊಳೋದಕ್ಕೆ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಕಡಲೆ ಬೀಜ ಒಂದು ಎರಡು ಟೇಬಲ್ ಸ್ಪೂನು, ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನು, ಕಡಲೆಬೇಳೆ ಒಂದು ಟೇಬಲ್ ಸ್ಪೂನು, ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆದಮೇಲೆ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಪುಡಿ, ಉಪ್ಪನ್ನ ಸೇರಿಸ್ಕೊಂಡು ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಇವಾಗನೇ ಸೇರಿಸ್ಕೊಬಿಡ್ತಾ ಇದ್ದೀನಿ. ಇವಾಗ ಒಂದು ಮೂರು ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ರೆಡಿ ಆಯಿತು.
ತುಂಬಾ ಟೇಸ್ಟಾಗಿರುತ್ತೆ, ಸಿಂಪಲಾಗೂ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ಇನ್ನು ಅವಾಗಲೇ ಅನ್ನನೂ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇವಾಗ ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗೂ ಲಂಚ್ ಬಾಕ್ಸ್ಗೆ ಒಂದೇ ಥರ ಮಾಡಿಕೊಡಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದು ದಿವಸ ಚಿತ್ರಾನ್ನ, ಒಂದು ದಿವಸ ಪಲಾವು, ಚಪಾತಿ, ಈ ಥರ ಯಾವ್ದಾದ್ರು ಒಂದು ಮಾಡಿಕೊಡ್ತಾ ಇರ್ತೀನಿ ಲಂಚ್ ಬಾಕ್ಸ್ಗೆ. ಒಂದೇ ಥರ ತಿಂದು ಬೋರ್ ಆಗಬಾರ್ದಲ್ಲ ಅವ್ರಿಗೆ ಅಂತೇಳ್ಬಿಟ್ಟು ಈ ಥರ ಮಾಡಿಕೊಡ್ತೀನಿ. ಇನ್ನು ಬ್ರೇಕ್ಫಾಸ್ಟ್ಗೂ ಕೂಡ ಇಡ್ಲಿ, ವಡೆ, ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಚಿತ್ರಾನ್ನಗೂ ಸರಿ ಹೋಗುತ್ತೆ, ದೋ ಇಡ್ಲಿಗೂ ದೋಸೆಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಇವಾಗ ಲಂಚ್ ಬಾಕ್ಸ್ಗೂ ಕೂಡ ಕಟ್ಕೊಡ್ತಾ ಇದ್ದೀನಿ. ಇನ್ನು ಇವತ್ತಿನ ಲಂಚ್ ಬಾಕ್ಸ್ ಕೂಡ ಚಿತ್ರಾನ್ನ, ವಡೆ, ಚಟ್ನಿ ಕೂಡ ಪ್ಯಾಕ್ ಮಾಡಿಬಿಟ್ಟು ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ತಲೆಗೆ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ಇನ್ನು ಪೂಜೆ ಕೆಲಸ ಎಲ್ಲ ಇತ್ತಲ್ವ, ಪೂಜೆ ಎಲ್ಲ ಮಾಡಿಕೊಂಡೆ. ಬೆಳಗ್ಗೆನೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಹೊರಗಡೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಸ್ನಾನ ಮಾಡೋದು ನಾನು. ಇನ್ನು ಸ್ನಾನ ಎಲ್ಲ ಮಾಡ್ಕೊಂಡ್ ಬಂದ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಇಟ್ಟು ಸಿಂಪಲಾಗಿ ಒಂದು ರಂಗೋಲಿ ಡಿಸೈನ್ ಕೂಡ ಹಾಕಿದ್ದೀನಿ, ನೋಡ್ಕೊಂಬನ್ನಿ.
ಇನ್ನು ಸಿಂಪಲ್ ಆಗಿ ಪೂಜೆ ಕೂಡ ಮಾಡ್ಕೊಂಡೆ. ನೈಟೇ ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟಿದ್ದೆ. ಇನ್ನು ಇವಾಗ ಹೂವು ಇಟ್ಬಿಟ್ಟು ದೀಪ ಅಂಟಿಸ್ಕೊಂತಾ ಇದ್ದೀನಿ ಅಷ್ಟೇ. ನಿನ್ನ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಸಿಂಪಲ್ ಆಗಿ ಪೂಜೆ ಕೂಡ ಮಾಡ್ಕೊಂಡೆ. ಇನ್ನು ನಮ್ಮ ಮನೇಲೆಲ್ಲ ಗಂಡನಿಗೆ ಪೂಜೆ ಮಾಡೋದು ಆ ಥರ ಪದ್ಧತಿ ಎಲ್ಲ ಏನಿಲ್ಲ. ಅವಾಗಿಂದ ಅವ್ರು ಹೆಂಗ್ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀರ ನಾನು ಅದೇ ಥರ ಫಾಲೋ ಮಾಡ್ಕೊಂಡ್ ಬರ್ತೀನಿ. ಇನ್ನು ಹಬ್ಬಗಳಿಗೆ ಆಶೀರ್ವಾದ ತಗೊಳೋದು ಆ ಥರ ಎಲ್ಲ ಮಾಡ್ತೀವಿ. ಇನ್ನು ಅರ್ಶಿನ ಕುಂಕುಮ ಇಟ್ಕೊಳೋದು, ಆಶೀರ್ವಾದ ಮಾಡೋದು ಈ ಥರ ಮಾಡಿಸ್ಕೊಂತೀರಿ. ಯಾವುದೇ ಹಬ್ಬ ಬಂದ್ರೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ತಗೊಂತೀನಿ ಅಷ್ಟೇ. ಇನ್ನು ಅಮ್ಮ ಕಡೆನೂ ಈ ಥರ ಎಲ್ಲ ಆಚರಣೆ ಮಾಡಲ್ಲ. ಇನ್ನು ನಮ್ಮ ಅತ್ತೆಯವ್ರ ಸೈಡ್ ಕೂಡ ಯಾರು ಈ ಥರ ಎಲ್ಲ ಮಾಡಲ್ಲ. ಇನ್ನು ಅವ್ರು ಅವ್ರು ಏನು ಫಾಲೋ ಮಾಡ್ಕೊಂಡ್ ಬರ್ತಾರೆ ಅದನ್ನ ನಾವು ಫಾಲೋ ಮಾಡ್ಬೇಕಲ್ಲ. ಇನ್ನು ಆ ಥರ ಎಲ್ಲ ನನಗೂ ವಿಡಿಯೋಗೆಲ್ಲ ತೋರಿಸ್ಕೊಳೋದಕ್ಕೂ ಇಷ್ಟ ಆಗಲ್ಲ. ಇನ್ನು ವಿಡಿಯೋಗೋಸ್ಕರ ಮಾಡಿದ್ರೆ ಮಾಡ್ಬೋದು, ಆದರೆ ನಮ್ಗೆ ಇಷ್ಟ ಆಗಲ್ಲ. ನಮ್ಮ ಹಸ್ಬೆಂಡ್ಗೂ ಅದೆಲ್ಲ ಇಷ್ಟ ಆಗಲ್ಲ. ಯಾವಾಗೂ ಯಾವ ಥರ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಕೊಂಡು ಆಶೀರ್ವಾದ ತಗೊಂತೀನೋ ಅದೇ ಥರ ಇಲ್ಲಿ ಮಾಡ್ತಾ ಇದ್ದೀರ ಅಷ್ಟೇ. ಇನ್ನು ಅವರೂ ಆರತಿ ಬೆಳಗ್ಗೆ ನಾನು ಆರತಿ ಬೆಳಗ್ಗೆ ಇಬ್ರು ಪೂಜೆ ಕೂಡ ಮುಗಿಸ್ಕೊಂಡು ಇವಾಗ ಅರ್ಶಿನ ಕುಂಕುಮ ಇಟ್ಕೊಂಡು ಒಂದು ಹೂವು ಇಟ್ಟು ಅವರು ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು. ಇನ್ನು ದೇವರಲ್ಲಿ ನಾನು ಪ್ರತಿ ಸಾರಿ ಬೇಡ್ಕೊಳೋದೇನಂದ್ರೆ, ಫಸ್ಟು ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರೋದು, ಮನೆ ಚೆನ್ನಾಗಿರೋದು. ಅವ್ರು ಯಾವಾಗೂ ಏನೇ ಕಷ್ಟ ಬರ್ದಿರ ಅವರು ನೆಮ್ಮದಿಯಾಗಿರ್ಬೇಕು. ಆ ಥರ ನೋಡ್ಕೊಂಡ್ರೇನೆ ನಾವು ಚೆನ್ನಾಗಿರೋದು. ಇನ್ನು ಆಶೀರ್ವಾದ ಕೂಡ ಮಾಡಿದ್ರು. ಆವಾಗ ಏನ್ ಹೇಳಿದ್ರು ಅಂದ್ರೆ ನೂರ ಐವತ್ತು ವರ್ಷ ಚೆನ್ನಾಗ್ ಬಾಳು ಅಂತ ಹೇಳಿದ್ರು. ನೂರ ಐವತ್ತು ವರ್ಷ ಇರ್ಲಿ, ಐವತ್ತು ವರ್ಷ ಬಾಳಿದ್ರೆ ಸಾಕು ಅಂತ ಹೇಳ್ತಾ ಇದ್ದೆ. ನೀನ್ ಬೇಕಾದ್ರೆ ನೂರ್ ವರ್ಷ ಬಾಳು, ನಾನ್ ಬೇಕಾದ್ರೆ ಐವತ್ತು ವರ್ಷನೇ ಇರ್ತೀನಿ ಸಾಕು ನನ್ಗೆ ಈ ಜನ್ಮಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೇ ನಕ್ಕೊಂಡು ಹೇಳ್ತಾ ಇದ್ರಿ. ಇನ್ನು ಹಣೆ ಬರ ಅನ್ನೋದು ನಮ್ ಕೈಯಲ್ಲಿ ಇರಲ್ಲ, ದೇವ್ರ ಕೈಯಲ್ಲಿ ಇರುತ್ತೆ. ದೇವ್ರು ಎಷ್ಟು ವರ್ಷ ಬಾಳಿಸ್ತಾನ ಅಷ್ಟು ವರ್ಷ ಬಾಳಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಇವತ್ತು ಬಂದ್ಬಿಟ್ಟು ಒಂದು ಹೊಸ ಕಪ್ ತಗೊಂಡಿದ್ದೆ. ಅದ್ರದ್ದು ಬಂದ್ಬಿಟ್ಟು ಸ್ಟಿಕ್ಕರ್ ತೆಗಿಬೇಕಲ್ಲ, ಈ ತರ ಸ್ಟೋವ್ ಮೇಲೆ ಇಟ್ಟಿದ್ರೆ ಒಂದ್ ಸ್ವಲ್ಪ ಹೊತ್ತು ಬಿಸಿ ಮಾಡಿದ್ರೆ ಆ ಬಿಸಿಗೆ ಈಸಿಯಾಗಿ ರಿಮೂವ್ ಆಗ್ಬಿಡುತ್ತೆ. ಇಲ್ಲಾಂದ್ರೆ ಅದು ಬೇಗ ರಿಮೂವೇ ಆಗಲ್ಲ. ಅದಕ್ಕೆ ಈ ತರ ಸ್ಟಿಕ್ಕರ್ಸ್ ಏನಾರು ಇದ್ರೆ ಈ ತರ ಟಿಪ್ ಫಾಲೋ ಮಾಡಿ ನೋಡಿ. ಇವಾಗ ಇದು ಹೊಸ ದೀಪ, ಇದಕ್ಕೂ ಅಷ್ಟ್ ಇದಕ್ಕೂ ಅಷ್ಟೇ ಒಂದು ಸ್ಟಿಕ್ಕರ್ ಇತ್ತು, ಅದನ್ನು ಕೂಡ ಈ ತರ ಬಿಸಿ ಮಾಡಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ಬೇಗನೆ ರಿಮೂವ್ ಆಗ್ಬಿಡುತ್ತೆ ಇದು. ಇನ್ನ ತುಂಬಾ ದಿನದಿಂದ ಚಿಲ್ಲರೆ ಕಾಸನ್ನೆಲ್ಲ ಎತ್ತಿಕ್ಕಿದ್ದೆ. ಇವಾಗ ಡೆಕೋರೇಷನ್ ಹಬ್ಬ ಬರ್ತಾ ಇದೆಯಲ್ಲ, ಏನಾದ್ರು ಒಂದು ಡೆಕೋರೇಷನ್ ಮಾಡೋಣ. ನಾನು ಸಿಂಪಲ್ ಆಗಿ ವರಲಕ್ಷ್ಮಿ ಪೂಜೆ ಮಾಡೋದು. ನಮ್ಮ ಮನೇಲಿ ಬಂದ್ಬಿಟ್ಟು ಕಲಶ ಎಲ್ಲ ಏನು ಕುಣ್ಸೋದಿಲ್ಲ. ಸರಿ, ಮನೇಲೆ ಕಾಯಿನ್ಸ್ ಎಲ್ಲ ಇತ್ತಲ್ವಾ, ಇಷ್ಟೊಂದು ಕಾಯಿನ್ಸ್ ಇತ್ತು. ನಾನು ಇದನ್ನ ಒಂದ್ ವರ್ಷದಿಂದ ಸೇರ್ಸಿಟ್ಟಿದ್ದೆ. ಇವಾಗ ಅದನ್ನೆಲ್ಲ ಡಿವೈಡ್ ಮಾಡ್ಕೊಂಡೆ, ಒಂದ್ ರೂಪಾಯಿ ಎರಡು ರೂಪಾಯಿ ಆಮೇಲೆ ಚಿಕ್ಕ ಚಿಕ್ಕ ಕಾಯಿನ್ಗಳು ಡಿಸೈನ್ ಡಿಸೈನ್ ಆಗಿ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಡಿವೈಡ್ ಮಾಡ್ಬಿಟ್ಟು ಐದು ರೂಪಾಯಿ ಕಾಯಿನು ಹತ್ತು ರೂಪಾಯಿ ಕಾಯಿನು. ಇವಾಗ ಈ ಕಾಯಿನ್ ಎಲ್ಲೆಲ್ಲಿ ಇರುತ್ತೋ, ಯಾರ್ಯಾರು ಮುಟ್ಟಿರ್ತಾರೋ, ಎಷ್ಟು ದಿನದಿಂದ ಎತ್ತಿಟ್ಟಿರ್ತೀವಲ್ವಾ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ನೀರು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ.
ಈ ಥರ ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಡ್ರೈ ಮಾಡಿಬಿಟ್ಟು ಒರೆಸ್ಬಿಟ್ಟು ಇವಾಗ ಡೆಕೋರೇಷನ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಮನೇಲಿ ಬಂದ್ಬಿಟ್ಟು ವರಲಕ್ಷ್ಮಿ ಹಬ್ಬನ ನಾವು ಸಿಂಪಲಾಗಿ ಫೋಟೋ ಇಟ್ಕೊಂಡು ಮಾಡ್ತೀವಿ. ಇನ್ನು ಕಲಶ ಎಲ್ಲ ಕುಣ್ಸೋದಿಲ್ಲ. ನನಗೆ ಆ ಥರ ಎಲ್ಲ ಮಾಡ್ಬೇಕಂತ ತುಂಬಾನೇ ಇಷ್ಟ, ಕಲಶ ಉಟ್ಟಿ ಸೀರೆ ಎಲ್ಲ ಉಡ್ಸಿ. ಆದರೆ ನಮ್ಮ ಅತ್ತೆ ಮನೇಲಿ ಆ ವರಲಕ್ಷ್ಮಿ ಹಬ್ಬ ಇಲ್ಲ, ಅವ್ರಿಗೆ ಆಗ ಬರಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾಡಲ್ಲ. ಮಾಡ್ತಾ ಇದ್ರಂತೆ ಅವಾಗೆಲ್ಲ, ಅವ್ರಿಗೆ ಆಗ ಬರಲ್ಲ ಅಂತ ಹೇಳ್ಬಿಟ್ಟು ಮಾಡೋ ಬಿಟ್ಬಿಟ್ಟಿದ್ದಾರೆ. ಇವಾಗ ಬೇಡ ಅಂತ ಹೇಳಿದ್ರಲ್ಲ, ಇನ್ನು ಅವ್ರು ಬೇಡ ಅಂದಮೇಲೆ ಯಾಕೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ಸಿಂಪಲಾಗಿ ಎಲ್ಲ ಮಾಡ್ತೀನಿ. ಆ ಕಲಶ ಒಂದಿಲ್ಲ, ಅಮ್ಮನಿಗೆ ಸೀರೆ ಉಡಿಸ್ತಿರಲ್ಲ ಅದೊಂದಿಲ್ಲ ಅಷ್ಟೇ ನನಗೆ. ವರ್ಷ ವರ್ಷ ಫೋಟೋ ಎಲ್ಲ ಇಟ್ಬಿಟ್ಟು ಈ ಥರ ಕಾಯಿನ್ಸಲ್ಲಿ ಡೆಕೋರೇಷನ್ ಮಾಡಿ ಹಬ್ಬಕ್ಕೆ ಯಾವ ಥರ ಮಾಡ್ತೀವಿ ಎಲ್ಲ ಎಲ್ಲನೂ ಮಾಡ್ತೀನಿ ನಾನು. ಇನ್ನು ಫ್ರೂಟ್ಸ್ ಎಲ್ಲ ಇಟ್ಟು ಆ ಥರ ಎಲ್ಲ ಮಾಡ್ತೀನಿ. ಇನ್ನು ನೋಡ್ತಾ ಇರ್ಬೋದು ನೀವು, ಈ ಥರ ಕಾಯಿನ್ಸ್ ಎಲ್ಲ ಇಟ್ಬಿಟ್ಟು ಡೆಕೋರೇಷನ್ ಮಾಡಿದೆ. ಇನ್ನು ಇದಕ್ಕೆ ಫ್ಲವರು ಎಲೆಗಳೆಲ್ಲ, ಬಾದಾಮಿ ಎಲೆ ಇತ್ತು ಕೆಳಗಡೆ ಮರದಲ್ಲಿ, ಅದನ್ನು ಕಿತ್ಕೊಂಡ್ಬಂದು ಡೆಕೋರೇಷನ್ ಮಾಡಿದೆ. ಇನ್ನು ನಮ್ಮ ಕೈಯಾರ ನಾವೇ ಏನಾದ್ರು ಒಂದು ಡೆಕೋರೇಷನ್ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ನೋಡೋದ್ರಲ್ಲಿರೋ ಖುಷಿ ಬೇರೆ ಯಾವುದೂ ಇರಲ್ಲ. ನಾವೇನಾದ್ರು ಮಾಡಿ ಅದನ್ನ ಇಟ್ಟು ಅದು ತುಂಬ ಚೆನ್ನಾಗಿ ಬಂದಿದೆ ಅಂದರೆ ಅದರಷ್ಟು ಸಂತೋಷ ಬೇರೆ ಏನೂ ಇರಲ್ಲ. ಇನ್ನು ಮನೇಲಿರೋವಾಗ ಯಾವ್ದಾದ್ರು ಒಂದು ಟ್ರೈ ಮಾಡ್ತಾನೆ ಇರ್ತೀನಿ.
ಇನ್ನು ಇದಕ್ಕೆ ಬಂದ್ಬಿಟ್ಟು ಇನ್ನೂ ಹಣ ಎಲ್ಲ ಇಟ್ಬಿಟ್ಟು ಇನ್ನೂ ಚೆನ್ನಾಗಿ ಡೆಕೋರೇಷನ್ ಮಾಡ್ಬೋದು. ಇವಾಗ ಸಿಂಪಲಾಗಿ ಮಾಡಿ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಹಬ್ಬದ ದಿನ ಮಾಡಿ ತೋರಿಸ್ತೀನಿ ನೋಡಿ, ಇನ್ನು ಬೇರೆ ಥರ ಎಲ್ಲ ಡೆಕೋರೇಷನ್ ಮಾಡ್ತೀನಿ. ಇನ್ನು ಕಾಸಿನ ಮಾಲೆ ಕೂಡ ಮಾಡೋಣ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಹಳೆ ಫೋಟೋ ಒಂದಿತ್ತು, ಲಕ್ಷ್ಮಿ ಫೋಟೋ, ಅದು ಹಳೇದಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಅದನ್ನು ದೇವಸ್ಥಾನದಲ್ಲಿ ಇಟ್ಬಿಟ್ಟೆ. ನಿನ್ನೆ ಬಂದ್ಬಿಟ್ಟು ಒಂದು ಹೊಸ ಫೋಟೋ ತೊಗೊಂಬಂದಿದ್ರಿ, ಅದು ಬಂದ್ಬಿಟ್ಟು ಟು ಫಿಫ್ಟಿ ಏನೋ ಆಯಿತು. ತುಂಬಾ ಚೆನ್ನಾಗಿತ್ತು ಎಲ್ಲ ಫೋಟೋಗಳು. ಇವಾಗ ಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಎಷ್ಟೊಂದು ಜನ ತೊಗೊಂಡೋಗ್ತಾರಲ್ಲ, ತುಂಬ ತುಂಬ ವೆರೈಟಿಯಾಗಿತ್ತು. ನಮ್ಗೆ ಇಷ್ಟ ಆಗಿರೋ ಒಂದು ಫೋಟೋ ತೊಗೊಂಬಂದಿದ್ರಿ, ಅದಕ್ಕೆ ಈ ಥರ ಕಾಸಿನ ಮಾಲೆ ಹಾಕಿ ಇಡೋಣ ಅಂತೇಳ್ಬಿಟ್ಟು ನಾನು ಡೆಕೋರೇಷನ್ ಮಾಡಿಕೊಂಡೆ. ಈ ಕಾಸಿನ ಮಾಲೆ ಹಾಕಿ ಒಂದು ಗಂಧ ಕುಂಕುಮ ಇಟ್ಟಿದ ಮೇಲೆ ಅಂತೂ ತುಂಬಾ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಲಕ್ಷ್ಮಿ ಫೋಟೋ. ಇನ್ನು ಹಬ್ಬಗಳು ಬರ್ತಾ ಇದೆಯಲ್ವಾ, ನಾವು ಹಬ್ಬದ ದಿನವೇ ಈ ಥರ ಎಲ್ಲ ಮಾಡ್ಕೊಂಡಿರೋ ಬದಲು ಏನಾದ್ರು ಡೆಕೋರೇಷನ್ ಪ್ಲ್ಯಾನ್ ಇದ್ದರೆ ಫಸ್ಟೇ ಮಾಡ್ಕೊಂಬಿಡೋದು ಒಳ್ಳೆಯದು. ನಾವು ಈ ಥರ ಎಲ್ಲ ಮಾಡಿ ಇಟ್ಕೊಂಬಿಟ್ರೆ ಹಬ್ಬದ ದಿನ ಅಷ್ಟು ಕಷ್ಟ ಗೊತ್ತಾಗಲ್ಲ. ಹಬ್ಬದ ದಿನ ನಮಗೆ ಕ್ಲೀನಿಂಗ್ ಕೆಲಸಗಳು, ಅಡುಗೆ ಕೆಲಸಗಳು, ಇನ್ನೂ ಡೆಕೋರೇಷನ್ ಮಾಡೋದೆಲ್ಲ ಇರುತ್ತೆ. ಆವತ್ತಿನ ದಿನವೇ ಈ ಕೆಲಸಗಳೆಲ್ಲ ಇಟ್ಕೊಂಬಿಟ್ರೆ ನಮಗೆ ತುಂಬಾ ಸ್ಟ್ರೆಸ್ ಆಗಿಬಿಡುತ್ತೆ. ಇನ್ನು ಈ ಬೌಲ್ ಕೂಡ ಹೊಸದಾಗಿ ತೊಗೊಂಬಂದಿದ್ದೆ, ಕಂಠ ಇರೋದು ತೊಗೊಂಬಂದ್ಬಿಟ್ಟಿದ್ದೀನಿ. ಪ್ಲೈನ್ ತೊಗೊಂಬಂದಿದ್ರೆ ಡೆಕೋರೇಷನ್ ಮಾಡೋಕ್ಕೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಇನ್ನು ಇದಕ್ಕೆಲ್ಲ ಕೂಡ ಕಾಯಿನ ಅಂಟಿಸ್ಬಿಟ್ಟು ಮೇಲೆ ಬಂದುಬಿಟ್ಟು ಅಕ್ಕಿ ಹಾಕಿ ಆ ಲಕ್ಷ್ಮಿನ ಕುಣಿಸ್ತಾ ಇದ್ದೀನಿ ಒಳಗಡೆ. ಇನ್ನು ಅದ್ರ ಸುತ್ತ ಕೂಡ ಕಾಯಿನ ಇಟ್ಬಿಟ್ಟು ಡೆಕೋರೇಷನ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಸಿಂಪಲಾಗಿ ಡೆಕೋರೇಷನ್ ಮಾಡಿಕೊಟ್ರೇ ಇಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನು ಹಬ್ಬದ ದಿನ ಇನ್ನೂ ಬೇರೆ ಥರ ಡೆಕೋರೇಷನ್ ಮಾಡ್ತೀನಿ, ಆ ವಿಡಿಯೋನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಮೂರು ಡೆಕೋರೇಷನ್ ಮಾಡಿ ಈ ಥರ ಟೇಬಲ್ ಮೇಲೆ ಇಟ್ಬಿಟ್ಟು ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು.
ಯಾರಿಗಾರು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡಿದೆ. ಇನ್ನು ಇದೆಲ್ಲ ಇಟ್ಟಿದ್ನಲ್ಲ, ಹಾಗೆ ಸಾಯಂಕಾಲ ಸ್ವಲ್ಪ ದೀಪ ಅಂಟಿಸ್ಕೊಂಡು ಪೂಜೆ ಕೂಡ ಮಾಡಿಕೊಂಡೆ ಸಿಂಪಲಾಗಿ. ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ನಿಮಗೆ ಯೂಸ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Take care, bye.